ನಟ darshan ಅವರು ಕೊಲೆ ಕೇಸಲ್ಲಿ ಅಂಧರಾಗಿದ್ದಾರೆ ಸರ್. ಅವ್ರಿಗೆ ಬೇಲ್ ಸಿಗೋದು ಸಿಗುತ್ತಾ ಅಂತ?
ಸರ್, ಇದು ನನಗೆ ಗೊತ್ತಿಲ್ಲದಿರೋ ವಿಷಯ. ಯಾಕೆಂದರೆ ಅವ್ರು ಏನು ಮಾಡಿದ್ದಾರೆ ಅಂತಲೇ ನನಗೆ ಗೊತ್ತಿಲ್ಲದಾಗ ಬೇಲ್ ಸಿಗುತ್ತಾ ಅಂತ ನನಗೆ ಹೇಳಕ್ಕೆ ಸಾಧ್ಯ? ಅದು ನನಗೆ ಖಂಡಿತ ಗೊತ್ತಿಲ್ಲ. ಬಟ್ ಅವರು ಮಾಡಿದಾರಾ ಮಾಡಿಲ್ವೋ, ಅವ್ರು ಸೇರಿದಾರಾ ಓಡಾಡಿದಾರಾ, ಏನಾಗಿದೆ ಅವರೆಲ್ಲ ಇನ್ನೂ ಹಿನ್ನೆಲೆ ಏನಿದೆ ನನಗಂತೂ ಏನೂ ಗೊತ್ತಿಲ್ಲ. ನಾನು ಹೇಗೆ ಹೇಳೋಕ್ಕೆ ಸಾಧ್ಯ ಬೇಲ್ ಸಿಗುತ್ತೆ ಇಲ್ಲ ಅಂತ?
ಈಗ ನೀವು ಒಬ್ಬ ಫಿಲ್ಮ್ ಪ್ರೊಡ್ಯೂಸರ್ ಆಗಿ ಅವರ ಜೊತೆ ಒಂದು ಒಡನಾಟ ಹೇಗಿತ್ತು ಅಂತ?
ಸರ್, ನಮ್ಮ ಜೊತೆ ಇದ್ದಾಗ ಭಾಳ ಚೆನ್ನಾಗಿದ್ದರು. ಯಾಕೆಂದರೆ ನಮ್ಮ ಬ್ರದರ್ ಜೊತೆ ಆಗಲಿ, ನಮ್ಮ ಸ್ನೇಹಿತರ ಜೊತೆ ನಾವು ಮಾಡಿದ ಸಿನಿಮಾಗಳಾಗಲಿ, ಅದ್ರ ಜೊತೆಲಿ ಭಾಳ ಅನ್ಯೋನ್ಯವಾಗಿದ್ದರು. ನಮ್ಮ ಜೊತೆ ನಿರ್ಮಾಪಕನ ನಮ್ಮ ಜೊತೆ ಭಾಳ ತೂಕವಾಗಿದ್ದರು, ಭಾಳ ಪ್ರೀತಿಯಿಂದ ಇದ್ದರು, ಸಲಿಗೆಯಿಂದ ಇದ್ದರು. ಯಾವಾಗಲೂ ನಾನೇನೋ ದೊಡ್ಡ ಹೀರೋ ಅನ್ನೋ ಥರನೋ ಇನ್ನೊಂದು ಥರನೋ ನಮ್ಮ ಹತ್ರ ಯಾವತ್ತೂ ನಡ್ಕೊಂಡಿಲ್ಲ. ಭಾಳ ಪ್ರೀತಿಯಿಂದ ಇದ್ದರು, ಭಾಳ ಪ್ರೊಡ್ಯೂಸರ್ ಅಂದರೆ ಭಾಳ ಮರ್ಯಾದೆ ಕೊಡೋರು. ಆ್ಯಕ್ಚುಲಿ ನಮಗೂ ಅವ್ರಿಗೂ ಒಂದು ಹತ್ತು ವರ್ಷ ಡಿಫ್ರೆನ್ಸ್ ಇದ್ರೂ ಭಾಳ ಭಯಭಕ್ತಿಯಿಂದ ಭಾಳ ಪ್ರೀತಿಯಿಂದ ನಡ್ಕೋತಾ ಇದ್ರು. ಯಾವತ್ತೂ ಕೆಟ್ಟದಾಗ ನಮ್ಮ ಹತ್ರ ನಡ್ಕೊಂಡಿಲ್ಲ.
ಈಗ ರೇಣುಕಾ ಸ್ವಾಮಿ ಅವರ ಫ್ಯಾಮಿಲಿ ಬಗ್ಗೆ ಹೇಳೋದಾದ್ರೆ ಏನು ಹೇಳೋಕೆ ಇಷ್ಟಪಡ್ತೀರಿ ಸರ್?
ಅವ್ರ ವಿಷಯದಲ್ಲಿ ಹೇಳ್ಬೇಕಂದ್ರೆ, ಒಂದು ಹುಡುಗಿ ಗಂಡನ್ನ ಕಳ್ಕೊಂಡಿದ್ದಾಳೆ, ಹೋಟೆಲ್ ಮಗು ಇದೆ, ಮತ್ತು ವಯಸ್ಸಾದ ತಂದೆ ತಾಯಿ, ಒಬ್ಬನೇ ಮಗ ಇದ್ದಾನೆ. ಅಯ್ಯೋ ಅನಿಸುತ್ತೆ, ಕರಳು ಕಿವುಚುತ್ತೆ ಅಂಥ ವಿಷಯ ನೋಡಿದಾಗ. ಬಟ್ ಯಾರಿಗೇ ಆಗಲಿ ಅಯ್ಯೋ ಅನಿಸುತ್ತೆ, ಇಂಥದ್ದು ಆಗಬಾರ್ದಿತ್ತು. ಅವರು ತೊಂದರೆ ಆಗಿದೆ ಅವ್ರಿಗೆ. ಆ ಭಗವಂತ ಅವ್ರಿಗೆ ಒಳ್ಳೇದು ಆತ್ಮಕ್ಕೆ ಶಾಂತಿ ಕೊಡಲಿ ಅವನಿಗೆ, ಮತ್ತು ಅವ್ರ ಕುಟುಂಬಕ್ಕೆ ಧೈರ್ಯ ಕೊಡಲಿ, ಆದಷ್ಟು ಒಳ್ಳೇದಾಗಲಿ ಅಂತ ನಮ್ಮ ಸಿನಿಮಾ ನಿರ್ಮಾಪಕರ ಸಂಘದಿಂದ, ಚೇಂಬರಿಂದ ಹೋಗಿ ಅವರನ್ನು ಸಂಧಿಸ್ಬಿಟ್ಟು ನಮ್ಮ ಎನ್ ಎಂ ಸುರೇಶ್ ಅವರಾಗಲಿ, ಬಾಮಾರೀಶ್ ಅವರಾಗಲಿ, ಚಿನ್ನೇಗೌಡರಾಗಲಿ, ಪ್ರತಿಯೊಬ್ಬರು ಹೋಗಿ ಅವ್ರನ್ನ ಸ್ಪಂದಿಸಿ ಮಾತಾಡಿಸಿ ಬಂದಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ ಸರ್.
ಕಾನೂನನ್ನ ಕೈಗೆ ತೆಗೆದುಕೊಳ್ಳೋದು ಯಾರ ಕೈಯಲ್ಲೂ ಇಲ್ಲ. ಕಾನೂನು ಅಂದ್ರೆ ಯಾವುದೇ ಸೆಲೆಬ್ರಿಟಿ ಆಗಿರಲಿ, ಅವನು ಎಂಥ ವ್ಯಕ್ತಿನೇ ಆಗಿರಲಿ, ಆಸ್ ಅ ಪ್ರೈಮ್ ಮಿನಿಸ್ಟರ್ ಆದ್ರೂ ಕಾನೂನೇ ಎಲ್ರಿಗೂ ಕಾನೂನೇ. ಅಂದಮೇಲೆ ಕಾನೂನನ್ನ ಕೈಗೆ ತೆಗೆದುಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ ಅಂತ?
ಸರ್, ಈಗ ನೀವು ಕಾನೂನು ವಿಷಯಕ್ಕೆ ಬರೋದಾದರೆ ಇಂದಿರಾ ಗಾಂಧಿ ಅಂತವ್ರನ್ನೇ ಕಾನೂನು ಬಿಡಲಿಲ್ಲ. ಈಗ ನಾವು ಡೆಲ್ಲಿ ಸಿ ಎಮ್ನ ತೊಗೊಂಡ್ರು ಒಳಗಡೆ ಇದ್ದಾರೆ. ಎಷ್ಟೋ ಜನ ಮಿನಿಸ್ಟರ್ಸು, ಸಿ ಎಮ್ಮು, ಸಿಟ್ಟಿಂಗ್ ಇದ್ದವರೆಲ್ಲ ಒಳಗಡೆ ಹೋಗಿ ಕೂತಿದ್ದಾರೆ. ಯಾರು ಯಾವುದೇ ಕಾರಣಕ್ಕೂ ಕಾನೂನನ್ನ ಕೈಗೆ ತಗೊಳಕ್ ಸಾಧ್ಯ ಇಲ್ಲ, ತಗೊಳ್ಳೂಬಾರ್ದು. ಕಾನೂನು ಮುಂದೆ ಯಾರೂ ದೊಡ್ಡವರಲ್ಲ ಸರ್, ಕಾನೂನು ಒಂದೇ ದೊಡ್ಡದು. ಏನು ಕಾನೂನು ತೀರ್ಮಾನ ಮಾಡುತ್ತೆ, ಕಾನೂನು ಏನು ನ್ಯಾಯ ಕೊಡಬೇಕಂತಿದೆ ಅದನ್ನು ಕೊಡುತ್ತೆ. ನಾವ್ಯಾರು ಮಧ್ಯದಲ್ಲಿ ಅದನ್ನು ಮಾತಾಡೋಕ್ಕಾಗಲ್ಲ. ಕಾನೂನು ಎದುರಿಗೆ ಎಷ್ಟು ರಾಜ ಮಹಾರಾಜ ಆಗಲಿ, ಮತ್ತು ಮಿನಿಸ್ಟರ್ ಆಗಲಿ, ಸೆಲೆಬ್ರಿಟಿಗಳಾಗಲಿ, ಎಲ್ಲರೂ. ಸಂಜಯ್ ದತ್ ಇದ್ರು ಒಳಗಡೆ ಹೋದರು, ಸಲ್ಮಾನ್ ಖಾನ್ ಇದ್ರು ಒಳಗಡೆ ಹೋದರು. ತಪ್ಪು ಮಾಡಿದ್ಮೇಲೆ ಖಂಡಿತ ಶಿಕ್ಷೆ ಆಗೇ ಆಗುತ್ತೆ ಸರ್. ಈಗ ಇದ್ರಲ್ಲಿ ಅವ್ರು ತಪ್ಪು ಮಾಡಿದಾರಾ ಇಲ್ವಾ ಅಂತ ನಮಗೆ ಗೊತ್ತಿಲ್ಲ. ಆ ತಪ್ಪು ಮಾಡಿದ್ದಾರೆ ಅಂತ ನಾವು ಹೇಳಕ್ ಬರಲ್ಲ. ನಾವು ಕಂಡಿರೋದಂತೂ ಒಳ್ಳೆ ಮನುಷ್ಯನಾಗಿ, ಹೀರೋ ಆಗಿ ಅವ್ರನ್ನ ನೋಡಿದ್ದೀವಿ. ಟೆಕ್ನಿಷಿಯನ್ ಆಗಿ ಕೆಲಸ ಮಾಡಿದಾಗಲೂ ನಾವು ನೋಡಿದ್ದೀವಿ ಅವ್ರನ್ನ. ಭಾಳ ಸಿಂಪಲ್ ಆಗಿ ಅಣ್ಜಿನಗರ ಜೊತೆಲಿ ಒಡನಾಟ ಇತ್ತು, ನಾವು ಸಿನಿಮಾ ಮಾಡೋ ಕೆಲಸ ಮಾಡಿದ್ದೀವಿ. ಮರ್ಸಿನ ಜೊತೆ ನೋಡಿದ್ದೀವಿ, ಅವ್ರು ಸಿನಿಮಾ ಮಾಡಿದಾಗಲೂ ನಾವು ನೋಡಿದ್ದೀವಿ. ಭಾಳ ಸಿಂಪಲ್ ಆಗಿ ಸಾಧಾರಣ ಇದ್ದವರು. ಬಟ್ ಈ ಥರ ನಾವು ಯಾವತ್ತೂ ನೋಡಿರಲಿಲ್ಲ ಅವ್ರನ್ನ. ಮೀಡಿಯಾಲಿ ಎಲ್ಲ ತೋರಿಸೋ ಥರ, ಟಿ ವಿಲಿ ತೋರಿಸೋ ಥರ ನಾವು ಯಾವತ್ತೂ ಅವ್ರನ್ನ ನೋಡಿಲ್ಲ ಸರ್ ಇವತ್ತವರೆಗೂ.
ನಿಮ್ಮ ಒಂದು ನಿಮ್ಮ ಒಂದು ಎಷ್ಟು ಚ- ಚಿತ್ರಗಳಲ್ಲಿ ಅವ್ರು ನಟಿಸಿದ್ದಾರೆ ಅಂತ?
ನಾವು ಜೊತೆಲಿ ಮಾಡಿದಾಗ ಕುಶಲಕ್ಷೇಮ ಚಿತ್ರದಲ್ಲಿ ಅಶೋಕ್ ರಾವು ನಿರಂಜನ್ ಅಂತ ಜೊತೆಲಿ ಸೇರಿದ್ವಿ. ನಾನು ಅದಕ್ಕೆ ನೆಗೆಟಿವ್ ಫೈನಾನ್ಸರ್ ಆಗಿದ್ದೆ. ಮತ್ತು ಸುಂಟ್ರಗಾಳಿ ಅಂತ ನಮ್ಮ ಕಡೂರು ಮಿಶ್ರ ಮಾಡಿದ್ರು, ಅವಾಗ ಒಡನಾಟ ಓಡಾಡ್ತಾ ಇದ್ವಿ, ಚೆನ್ನಾಗಿತ್ತು. ತಂಗಿಗಾಂತಿ ಮತ್ತು ಇವರು ನಮ್ಮ H N K C N Chandru ಅವ್ರು ಮಾಡಿದ್ರು. ಅವ್ರ ಜೊತೆ ನಮ್ಮದು ನೆಗೆಟಿವ್ ಒಡನಾಟ ಇತ್ತು, ಒಳ್ಳೆ ಸ್ನೇಹ ಇತ್ತು. ಹೋದಾಗ ನಮ್ಗೆ ಒಳ್ಳೆ ಮರ್ಯಾದೆ ಕೊಡೋರು, ಒಳ್ಳೆ ಪ್ರೀತಿಯಿಂದ ಸಲಹೆಯಿಂದ ನಡ್ಕೊಳ್ಳೋರು. ಯಾವತ್ತೂ ನನ್ನ ಪ್ರೊಡ್ಯೂಸರ್ ಅವರು ಹೀರೋ, ನಾನು ಆ ಥರ ಈ ಥರ ಅಂತ ನಮ್ಮ ಹತ್ರ ನಡ್ಕೊಂಡಿದ್ದು ನಾವು ಯಾವತ್ತೂ ನೋಡಿರಲಿಲ್ಲ. ನಾವು ಕಂಡಾಗ darshan ನಾವು ನೋಡಿರೋದನ್ನ ಈಗ ಮೀಡಿಯಲ್ಲಿ ನೋಡ್ತಾರೆ, ಟಿ ವಿಲಿ ನೋಡ್ತಾ ಇರೋದು, ಬೇರೆಯವ್ರು ಹೇಳ್ತಾ ಇರೋದು ನಮ್ಗೆ ಅದು ಗೊತ್ತಿಲ್ಲ ಸರ್.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.